ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿ ವ್ಯಾಪ್ತಿಯ ದಲಿತ ಸಮಾಜ ಸಮಿತಿ ಸಂಘಟನೆಯ ವತಿಯಿಂದ ಭಾರತ ಸಂವಿಧಾನ ದಿನಾಚರಣೆಯನ್ನ ಮಾದನಾಯಕನಹಳ್ಳಿ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಬಳಿಕ ಭಾರತ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎ ನಾರಾಯಣಸ್ವಾಮಿ, ಪಾಲನಹಳ್ಳಿ ಮಠದ ಸಿದ್ದರಾಜು ಸ್ವಾಮೀಜಿ, ಮಾರಸಂದ್ರ ಮುನಿಯಪ್ಪ, ಎನ್ ಮೂರ್ತಿ, ಪರಮೇಶ್ ಸೇರಿದಂತೆ ಹಲವಾರು ಗಣ್ಯರು ಚಾಲನೆ ನೀಡಿದರು. ಭಾರತದ ಸಂವಿಧಾನವು ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ಮತ್ತು ನ್ಯಾಯದ ಮೂಲ ತತ್ವಗಳ ಮೇಲೆ ನಿಂತಿದ್ದು, ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಹಕ್ಕುಗಳನ್ನು ನೀಡಿದೆ ಎಂದು ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ದೂರದೃಷ್ಟಿ ಹಾಗೂ ಹೋರಾಟದ ಫಲವಾಗಿ ಇಂದು ದಲಿತರು ಸೇರಿದಂತೆ ಎಲ್ಲಾ ವರ್ಗದ ಜನರು ಗೌರವಯುತ ಬದುಕು ನಡೆಸಲು ಸಾಧ್ಯವಾಗಿದೆ ಎಂದು ದಲಿತ ಮುಖಂಡರಾದ ಪರಮೇಶ್ ಹೇಳಿದರು.
ಸೋಮಶೇಖರ್ ಅವರು ಸೇರಿ ಎಲ್ಲ ಅವ್ರ ತಂಡದವರು ಸೇರಿ ಇವತ್ತು 26ನೇ ಗಣರಾಜ್ಯೋತ್ಸವದ ಪೀಠಿಕೆ ದಿನವಾಗಿ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಎಷ್ಟೇನೆ, ಶೋಷಿತರು, ದೀನದಲಿತರು, SC ST ಸಮುದಾಯಕ್ಕೆ ಸೇರಿದಂತ ಎಲ್ಲರನ್ನು ಒಗ್ಗೂಡಿ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ತಮ್ಮ ಹಕ್ಕನ್ನ ಪಡೆಯುವಂಥದ್ದು, ತಮ್ಮ ಅಹವಾಲುಗಳನ್ನ ಸರ್ಕಾರದ ಮುಂದೆ ಬೇರೆ ಫಲಾನುಭವಿ ಏನ್ ಬೇಕಾಗಿದೆ ಅವರು ಅದನ್ನ ಪಡೆಯೋಕ್ಕೋಸ್ಕರ ಇವರೆಲ್ಲ ಮಾಡ್ಬೇಕು ಅಂತ ಸಂಘಟಿತರಾಗ್ತಾ ಇದ್ದಾರೆ ಎಲ್ಲರೂ. ಎಲ್ಲಾ ಸಮುದಾಯದವರು, ದಲಿತ, SC ST ಎಲ್ಲ ಸೇರಿ ಜೊತೆಯಲ್ಲಿ ಸೇರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಎಲ್ಲಾ ನಾರಾಯಣ ಸ್ವಾಮಿ ಬಂದಿದ್ರು, ಕೇಂದ್ರ ಮಂತ್ರಿಗಳು ಬಂದಿದ್ರು, ಮಾರ್ಸಲ ಮುನಿಯಪ್ಪನವ್ರು ಬಂದಿದ್ರು, ನಮ್ಮ ಮಠದ ಪಾಲನಹಳ್ಳಿ ಸ್ವಾಮೀಜಿಗಳು ಬಂದಿದ್ರು, ಹಾಗೂ ರಾಮಣ್ಣವ್ರು ಬಂದಿದ್ರು, ಎನ್ ಮೂರ್ತಿ ಅವ್ರು ಬಂದಿದ್ರು. ಬಹಳಷ್ಟು ಜನ ಎಲ್ಲ ದಲಿತ ಮುಖಂಡರುಗಳು ಬಂದು ಇವತ್ತು ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗೂ ನಾನು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಬೇರೆಯವರ ಮಾತು ಕಿವಿ ಕೊಡ್ತೀರಾ, ತಾಳಕ್ಕೆ ಕೈ ಆಡಿದ್ರಿ, ತಲೆ ಆಡಿಸ್ತೀರಾ, ನೀವು ಎಲ್ಲರೂ ಒಗ್ಗಟ್ಟಾಗಿ ಸೇರಿದ್ದಾಗ ಮಾತ್ರ ಬಹುಶಃ ಎಲ್ಲ ಸವಲತ್ತುಗಳು ಸರ್ಕಾರದ್ದಿರ್ಬೋದು, ನಮಗ್ ಸಿಗ್ಬೇಕಾದ ಸವಲತ್ತುಗಳು ನಮ್ಮ ಮನೆ ಬರಕ್ ಸಾಧ್ಯ ಆಗ್ತದೆ, ನಮ್ಮ ಮನೆ ಬಾಗಿಲು ಬರಕ್ ಸಾಧ್ಯ ಆಗ್ತದೆ ಅಂತ ಇವತ್ತು ನನ್ನ ನಂಬಿಕೆ ಇದೆ. ಇವತ್ತೆಲ್ಲರೂ ಶಪಥ ಮಾಡಿದ್ವಿ ಜೊತೆಲಿ ಸೇರಿ ಎಲ್ಲರೂ ನಾವೆಲ್ಲ ಒಂದಾಗಿರ್ತೀವಿ, ಒಂದಾಗಿ ಮಾಡ್ತೀವಿ ಅಂತ. ಮುಂದೆ ಇನ್ ಮುಂದೆ ಯಾವುದೇ ತರ ತೊಂದರೆ ಆದಾಗ ನಾವೆಲ್ಲರೂ ಜೊತೆ ಜೊತೆ ಕೈ ಜೋಡಿಸ್ಕೊಂಡು ಹೋಗ್ತೀವಿ ಅಂತ ಎಲ್ಲರಿಗೂ ನಾನು ಗಣರಾಜ್ಯೋತ್ಸವದ ಪರವಾಗಿ ನಾನು ಇಡೀ ದೇಶದ ಎಲ್ಲ ಜನತೆಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನನ ನಾವೆಲ್ಲರೂ ಬಹಳ ಸುರಕ್ಷಿತವಾಗಿ ನಾವು ಅದನ್ನ ಕಾಪಾಡಿಕೊಂಡು ತಗೊಂಡೋಗುವಂತ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಬಳಿಕ ಮಾತನಾಡಿದ ಸಿದ್ದರಾಜು ಸ್ವಾಮೀಜಿ ಅವರು ಸಂವಿಧಾನದ ಮೌಲ್ಯಗಳನ್ನು ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದ್ದು, ಯುವಕರು ಸಂವಿಧಾನದ ಆಶಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು, ಸಾಮಾಜಿಕ ನ್ಯಾಯ, ಶಿಕ್ಷಣ ಹಾಗೂ ಸಂಘಟನೆಯ ಮೂಲಕ ಮಾತ್ರ ದಲಿತ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯವೆಂದು ಅಭಿಪ್ರಾಯಪಟ್ಟರು.
ಈ ಒಂದು ದಿನ ಬಹಳ ಸುದಿನವಾಗಿರ್ತಕ್ಕಂತಹ ದಿನ. ಏಕೆಂದ್ರೆ ಗಣರಾಜ್ಯೋತ್ಸವ ಎಂಬತಕ್ಕಂಥದ್ದು ಮಾನವ ಮಾನವನಾಗಿ ಬದುಕುವಂತಹ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ತ್ರಿವಳಿಗಳ ಸಿದ್ಧಾಂತವನ್ನ ಮನುಕುಲಕ್ಕೆ ಕೊಟ್ಟಿರ್ತಕ್ಕಂತಹ ದಿನ. ಏಕೆಂದ್ರೆ ನಾವು ಮಾನವರು ತಿಳ್ಕೊಳ್ಬೇಕಾಗುತ್ತೆ, ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದ ಮಂದಿರದಲ್ಲಿ ಶಿಕ್ಷಣದ, ಸಾಮಾಜಿಕ ನ್ಯಾಯವನ್ನ, ರಾಜಕೀಯ, ಬೌದ್ಧಿಕ ಉದ್ಯೋಗದ ಗುಣಗಳನ್ನ ಪ್ರಮುಖವಾಗಿ ಕೊಟ್ಟಂತಹ ಸಂವಿಧಾನದ ತುಣುಕುಗಳನ್ನು ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಳುವಂತಹ ವಿಚಾರ. ಹಾಗಾಗಿ ಅದು ಪ್ರದರ್ಶನವಾಗಿರ್ತಕ್ಕಂತಹ ದಿವಸವನ್ನ ಗಣರಾಜ್ಯೋತ್ಸವ ಎಂಬತಕ್ಕಂತಹ ಸರ್ವ ಹೃದಯ ಮಾನವ ಬಂಧುಗಳು ಆಚರಣೆ ಮಾಡತಕ್ಕಂಥದ್ದು ಇದು. ಇದು ಬಹಳ ಸುಚಲಿತ ಸುವ್ಯವಸ್ಥೆಯ ಮಂದಿರಗಳ ಜ್ಞಾನಕೋಶಗಳು. ಹಾಗಾಗಿ ಇಂತಹ ಸಂದರ್ಭಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಾರ್ಯಕ್ರಮ ಹಮ್ಮಿಕೊಂಡಿರುವ ಜೊತೆಯಲ್ಲಿ ಸರ್ವ ಮನಸ್ಸುಗಳನ್ನ, ಸರ್ವ ಸಮುದಾಯದವರನ್ನ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಚತುರಾಶ್ರಮವನ್ನ ಸಮಾಗತ್ವದಲ್ಲಿಟ್ಟುಕೊಂಡು ಕಾನೂನಿನ ಚೌಕಟ್ಟಿನಲ್ಲಿ ನಾವೆಲ್ಲರೂ ಭದ್ರತೆಯಾಗಿ ಹೋಗ್ತಕ್ಕಂತಹ ಗುಣತತ್ವವನ್ನ ಉಳಿಸ್ಕೊಳ್ಬೇಕಾಗುತ್ತೆ. ಅದೇ ಈ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಇದನ್ನೆಲ್ಲರಿಗೂ ಕೂಡ ಸ್ವೀಕಾರ ಮಾಡಿಕೊಂಡು ಅದರಲ್ಲಿರುವಂತಹ ತುಣುಕುಗಳನ್ನ ಮನದಾಳದಲ್ಲಿಟ್ಟುಕೊಂಡು ಹೋಗ್ಬೇಕಾಗುತ್ತೆ ಅಂತ ನಾವಾದರೂ ಬಯಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ದಲಿತ ಸಮಾಜ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು, ಯುವಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಏನೀಗ ನಮ್ಮ ದಾಸನಪುರ ಹೋಬಳಿ ದಲಿತ ಸಮಾಜದ ವತಿಯಿಂದನೂ ಕೂಡ ಸಂವಿಧಾನ ದಿನಾಚರಣೆಯನ್ನು ಬಹಳ ಅದ್ದೂರಿಯಾಗಿ ಮತ್ತು ಉಪಯುಕ್ತಕರವಾಗಿ ಕೆಲವು ಮಾಹಿತಿ ಕೊಡುವುದರ ಮೂಲಕ ಹಾಗೂ ನಮ್ಮ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವರಾದಂತ ನಾರಾಯಣ ಸ್ವಾಮಿ ಅಣ್ಣವರು ಕೂಡ ಭಾಗವಹಿಸಿದ್ರು, ಎನ್ ಮೂರ್ತಿ ಅಣ್ಣವರು, ಮತ್ತೆ BSP, all India BSP ಮುಖಂಡರಾದಂತ ಮಾರಸಂದ್ರ ಮುನಿಯಪ್ಪಣ್ಣವರು ಕೂಡ ಆಗಮಿಸಿ ಬಾಬಾ ಸಾಹೇಬ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪ ನಮಸ್ಕಾರ ಸಲ್ಲಿಸುವುದರ ಮೂಲಕ ಗೌರವ ಸೂಚನೆ ಮಾಡಲಾಗಿತ್ತು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾನು ವೈಯಕ್ತಿಕವಾಗಿ ನಮ್ಮ ಡಾಕ್ಟರ್ ಭೀಮರಾವ್ ಕ್ರಾಂತಿಕಾರಿ ಸೇನೆ ವತಿಯಿಂದಲೂ ಕೂಡ ಸಂವಿಧಾನ ದಿನಾಚರಣೆಯನ್ನು ನಮ್ಮ ನೆಕ್ಸ್ಟ್ ಮುಂದಿನ ತಿಂಗಳು 7ನೇ ತಾರೀಕಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಕಡೂರು ತಾಲೂಕು ಅಡಗೆರೆಡ್ಡಿ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆ ಹಾಗೂ ರಮಾಬಾಯಿ ಮೇಡಮ್ ಅವರ ಜನ್ಮ ದಿನಾಚರಣೆಯನ್ನು ಒಟ್ಟಿಗೆ ಆಚರಣೆ ಮಾಡ್ತಾ ಇದೀವಿ. ಆದ ಕಾರಣ ಎಲ್ಲ ನಮ್ಮ ಸಮುದಾಯ ಮುಖಂಡರುಗಳು ಕೂಡ ಏನ್ ಈ ನಮ್ಮ ಇಲ್ಲಿ ಆಗಮಿಸುತ್ತಿರುವಂತ ಮುಖಂಡರು ಹಾಗೂ ನಮ್ಮ ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿರುವಂತವರೆಲ್ಲರೂ ಕೂಡ ಅವತ್ತಿನ ದಿನ ಕಾರ್ಯಕ್ರಮಕ್ಕೆ ಭೇಟಿ ಕೊಡಬೇಕು ಅಂತ ಕೇಳ್ತಾ ಎಲ್ರಿಗೂ ಕೂಡ ಜೈ ಭೀಮ್.